Hello everyone, ನಾನಿವತ್ತು ತುಪ್ಪನ ಹೇಗೆ ಕಾಯಿಸೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಪಾತ್ರೆಯಲ್ಲಿ ಬೆಣ್ಣೆನ ಹಾಕ್ಕೊಂಡು ಅದನ್ನು ಕಾಯಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಪಾತ್ರೆಯಲ್ಲಿ ಬೆಣ್ಣೆನ ಹಾಕ್ಕೊಂಡು ಅದನ್ನು ಕರ್ಗಕ್ಕೆ ಬಿಟ್ಟಿದ್ದೀನಿ. ಅದ್ರ ಜೊತೆಗೆ ಸೈಡಲ್ಲಿ ಇನ್ನೊಂದು ಪಾತ್ರೆಗೆ ನಾನು ಮೆಂತ್ಯನ ಹುರ್ಕೊತಿದ್ದೀನಿ. ಇಲ್ಲಿ ಮೆಂತ್ಯನ ಹುರ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ ಕಾಯಿ ಮತ್ತು ನಾಲ್ಕು ಮೆಣಸು, ಅದ್ರ ಜೊತೆಗೆ ನಾವಿವಾಗ ಏನು ಹುರ್ಕೊಂಡಿದ್ವಿ ಮೆಂತ್ಯ ಕಾಳು ಅದನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಸೇರಿ ಇವಾಗ ಪೌಡರ್ ಮಾಡ್ಕೊಳ್ಳೋಣ. ಹಾಗೆ ಸೈಡಲ್ಲಿ ಅದನ್ನು ಬೆಣ್ಣೆನ ಕರ್ಗೋದಕ್ಕೆ ಬಿಡಿ. ಇವಾಗ ಪೌಡ್ರ್ ಆಗಿದೆ, ನೋಡ್ತಾ ಇರ್ಬೋದು. ಇವಾಗ ಒಂದು ಸ್ಪೂನ್ ಪೌಡರ್ ಮೆಂತ್ಯ ಪೌಡರ್, ಕಾಲು ಚಮಚ ಅರಿಶಿಣ ಪುಡಿ, ಚಿಟಿಕೆ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಜಜ್ಜಿರೋ ಬೆಳ್ಳಿ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡ್ತಾ ಇರ್ಬೋದು, ಇದು ಆಲ್ರೆಡಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ ಮತ್ತು ಕಲರನ್ನು ಚೇಂಜ್ ಆಗಿದೆ. ಆಲ್ಮೋಸ್ಟ್ ಹಳ್ಳಿ ಕಡೆ ಮಾಡುವಂಥ ವಿಧಾನ ಇದು. ನೋಡ್ತಾ ಇದ್ದೀರಾ ಅದು ಹೇಗೆ ಕಲರ್ ಚೇಂಜ್ ಆಗಿದೆ, ಹೇಗೆ ಕುದಿದು ಬರ್ತಿದೆ ಅಂತ. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ನಾವು ತುಪ್ಪನ ಕಾದಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಹೇಗೆ ಚೆಕ್ ಮಾಡೋದು ಅಂತ ಅಂದರೆ, ಒಂದು ಡ್ರಾಪ್ ನೀರು ಹಾಕಿ ಅದು ಎಣ್ಣೆಗೆ ನೀರು ಹಾಕಿದಾಗ ಹೇಗೆ ಚಟಪಟ ಅನ್ನತ್ತೆ ಆ ಥರ ಅಂದರೆ ಅಲ್ಲಿಗೆ ನಿಮ್ಮ ತುಪ್ಪ ಕಾದಿದೆ ಅಂತ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ನೋಡ್ತಾ ಇದ್ದೀರಾ ಹೇಗೆ ಬಂದಿದೆ ತುಪ್ಪ ಅಂತ. ಇವಾಗ ಒಂದು ಕಂಟೈನರ್ಗೆ ನಾನು ತುಪ್ಪನ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಅದು ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಕಲರ್ಫುಲ್ ಆಗಿದೆ ಅಂತ. ನಿಮಗೆ ಈ ವಿಧಾನ ಇಷ್ಟ ಆಗಿದ್ದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ಅಪ್ಡೇಟ್ಸ್ ಇದ್ದರೆ ನೀವು ನಿಮ್ಮ ಕಡೆಯಿಂದ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಕೊಡಿ. Thanks for watching.